ತಂಗಿ ಜ್ಯೋತಿ,
ಯಾಕಣ್ಣ? ಅಣ್ಣ, ಇದೇನಣ್ಣ ನಮ್ಮನೆ?
ಸುಟ್ಟು ಬೂದಿಯಾಗಿದೆಯಮ್ಮ ಈ ನಮ್ಮ ಮನೆ. ಅಯ್ಯೋ,
ಈ ಕೆಲಸ ಯಾರು ಮಾಡಿರ್ಬೋದಣ್ಣ?
ಮತ್ತೆ ಆರಂಭ ನಮ್ಮ ಜೀವನ ಪರ್ಯಂತರ ವಿಷಕಾಳ ಸರ್ಪವಾಗಿ ನಮ್ಮ ಮೇಲೆ ವಿಷ ಕಾರುತ್ತಿರುವ ಶಿವಕಾಂತಗೌಡ.
ಅಣ್ಣ, ನಾವು ಯಾರಿಗೆ ಅನ್ಯಾಯ ಮಾಡಿದ್ದೀವಿ ಅಂತ ತಿಳಿದು ನಮಗೆ ಈ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ ಆ ಪಾಪಿಗಳು.
ಯಾವುದಮ್ಮ ಅನ್ಯಾಯ? ಬಡತನವೇ ಬಂಗಾರವೆಂದು ತಿಳಿದು ಸತ್ಯವನ್ನೇ ಸಿಂಗಾರ ಮಾಡಿಕೊಂಡು ಗುಡಿಸಲಲ್ಲಿ ಗಂಜಿ ಕುಡಿದು ಬದುಕುವ ಬದುಕುವುದು ಅನ್ಯಾಯವೇ? ಅಥವಾ ಪರಸ್ತ್ರೀಯರನ್ನು ಅಕ್ಕ ತಂಗಿಯರನ್ನು ತಿಳಿದದ್ದು ಅನ್ಯಾಯವೇ? ಹೇಳು ತಂಗಿ, ಹೇಳು.
ಅಂತವರಿಗೆ ಈ ಸಮಾಜದಲ್ಲಿ ಬೆಲೆ ಇದೆ ಅಣ್ಣ. ನಿನ್ನಂತ ಧರ್ಮವಂತರ ಕಣ್ಣೀರು ಈ ಭೂಮಿಗೆ ಬಿದ್ದು ಹೊಳೆಯಾಗಿ ಹರಿದ್ರು ಆ ದೇವರಿಗೆ ಕಣ್ಣಿಲ್ಲ ಅಣ್ಣ, ಆ ದೇವರಿಗೆ ಕಣ್ಣಿಲ್ಲ.
ತಂಗಿ, ಇಂಥ ಪಾಪಿಗಳ ಕ್ರೂರ ಕೃತ್ಯ ಕಣ್ಣಿಂದ ನೋಡಲಾಗದೆ ಕಣ್ಣು ಮುಚ್ಚಿಕೊಂಡಿದ್ದಾರಮ್ಮ ಈ ದೇವಾದ ದೇವತೆಗಳು.
ಅಣ್ಣ, ನನಗೆ ಹಸಿವಾಗ್ತಾ ಇದೆ ಅಣ್ಣ.
ಅಯ್ಯೋ ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ನಿನ್ನ ಹಸಿವು ನೀಗಿಸಲಾರದಷ್ಟು ಅಸಹಾಯಕ ನಾನಾದೆ. ಅಯ್ಯೋ ದೇವರೇ, ಎಂಥ ಗಂಡಾಂತರ ತಂದು ಅಡ್ಡಿದ ತಂದೆ ಈ ಬಡವರಿಗೆ. ಓ ನನ್ನ ತಂದೆ ತಾಯಂದಿರೇ, ನನ್ನ ತಂಗಿ ಹಸಿವೆ ತಾಳಲಾರದೆ ನರಳುತ್ತಿರುವಳು. ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿರಿ ಬಡಪಾಯಿ.
ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ಕಾಯೋ ತಂದೆ, ಆಸೊಂದು ನೀಡು ಶಿವನೇ, ಆಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ಕಾಯೋ ತಂದೆ, ಆಸೊಂದು ನೀಡು ಶಿವನೇ, ಆಸೊಂದು ನೀಡು ಶಿವನೇ.
ಈ ನಮ್ಮ ನಾಡಿನಲ್ಲಿ ಉಡುಚನ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಉಡುಚನ ಗ್ರಾಮದಲ್ಲಿ ಕೈ ಚಾಚಿ ಬೇಡಿದರು ಆಸೊಂದು ನೀಡುವರು, ಆಸೊಂದು ನೀಡುವರು. ಕೊಡುವಂತ ದಾತರೇ ನಮಗೆಲ್ಲ ಆಸರೆ, ಕೊಡುವಂತ ದಾತರೇ ನಮಗೆಲ್ಲ ಆಸರೆ. ನೀವೇ ದೂರಾದರೆ ಗತಿ ಇಲ್ಲ ಎನ್ನುವೆ, ನೀವೇ ದೂರಾದರೆ ಗತಿ ಇಲ್ಲ ಎನ್ನುವೆ. ಓ ಅಯ್ಯ ಅಮ್ಮಯ್ಯ ಧರ್ಮಾನಿ ಕಾಯೋ ತಂದೆ, ಆಸೊಂದು ನೀಡು ಶಿವನೇ, ಆಸೊಂದು ನೀಡು ಶಿವನೇ.
ತಂಗಿ, ನೀನು ಇಲ್ಲೇ ನಿಂತಿರೋ ತಾಯಿ, ನಾನು ಹೋಗಿ ಈ ಹಣದಿಂದ ನಿನಗೆ ತಿನ್ನಲು ಏನಾದರೂ ತರುವೆನಮ್ಮ. ಅಯ್ಯೋ ಅಯ್ಯೋ ತಂಗಿ, ಯಾವನೋ ಕಳ್ಳ ಇದ್ದ ಹಣವನ್ನು ದೋಚಿಕೊಂಡು ಹೋಗಿದ್ದಾನೆ. ಅಯ್ಯೋ ಪಾಪಿಗಳೇ, ಭಿಕ್ಷೆ ಬೇಡಿದ ಹಣವನ್ನು ಬಿಡುತ್ತಿಲ್ಲವೇ?
ಅಲ್ಲ, ಇಂಥ ಪಾಪಿಗಳ ಲೋಕದಲ್ಲಿ ನಾವು ಬದುಕುವುದಾದ್ರೆ ಹೇಗಣ್ಣ? ನಾವು ಬದುಕುವುದಾದ್ರೆ ಹೇಗೆ?
ಹಾಗೆ ತಂಗಿ, ಮಾನವ ಜೀವನ ಆ ದೇವರು ಆಡಿಸಿದಂತೆ ಆಡುವ ಗೊಂಬೆಗಳಮ್ಮ ನಾವು.
ಅಣ್ಣ, ಈ ಬಡವರ ಕೂಗನ್ನ ಕೇಳುವರು ಯಾರು ಇಲ್ವೇ ಈ ಜಗದಲ್ಲಿ?
ಹಣೆಯ ಬರಕ್ಕೆ ಹೊಣೆಯಾರು ಜ್ಯೋತಿ? ಜಗ ಸೃಷ್ಟಿ ಜಗದೀಶ್ವರನೇ ಮೂಕನಾಗಿರುವಾಗ ಯಾರೇನು ಮಾಡಬೇಕು? ನಮ್ಮ ಹಣೆಯ ಬರದ ಕೂಗು ಕೂಗುತ್ತಿದೆ ಕೊರಗು ಎಂದು. ನಮ್ಮ ಕೊರಗು ಎನ್ನುವ ಕೂಗು ಕೇಳಿ ಹಸಿವೆ ಎಂದು ಹಿಗ್ಗಿಸಿಕೊಳ್ಳೋಣ ನಡೆಯಮ್ಮ ತಂಗಿ.
ಅಣ್ಣ, ಈಗ ನಾವು ಹೋಗುವುದು ಎಲ್ಲಿಗಣ್ಣ?
ಆ ದಯಾಗಲ ಎಲ್ಲಿಗೆ ದಾರಿ ತೋರೋದು ಅಲ್ಲಿಗೆ ತಂಗಿ. ತಂಗಿ, ಇದು ಕರ್ಮದ ಸಾಮ್ರಾಟ, ಧರ್ಮದ ನರಳಾಟ. ತಂಗಿ, ಇದು ಕರ್ಮದ ಸಾಮ್ರಾಟ, ಧರ್ಮದ ನರಳಾಟ. ನಡೆಯಮ್ಮ, ಹೋಗೋಣ.
ಏನೈತಿ ಜೀವನದಾಗ, ಹೋಗುದೈತು ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತು ಮಣ್ಣಾಗ. ಚಿಂತಿಲ್ದ ಕೂಡುದೈತು ಜಂತಿ ಇಲ್ಲದ ಮನಿಯಾಗ. ಚಿಂತಿಲ್ದ ಕೂಡುದೈತು ಜಂತಿ ಇಲ್ಲದ ಮನಿಯಾಗ.